ಇದು ನೋಡಿ ಹಲಸಿನ ಬೀಜ. ಇದರದೊಂದು ಸ್ಪೆಷಲ್ ಪ್ರೋಟೀನ್ ಭರಿತ ಒಂದು ತಿಂಡಿ ಮಾಡುವ ಅಂತ ಯಜಮಾನ ಹೇಳಿದರು. ಇದನ್ನು ಬಿಸಾಡಬೇಡ, ಮೊದಲೆಲ್ಲ ಇದರಲ್ಲೇ ಪ್ರೋಟೀನ್ ಇದನ್ನೇ ತಿಂತಿದ್ದದ್ದು ಅಂತ. ಹಾಗೆ ಇವೆಲ್ಲ ಬಿಸಾಡೋದಿಲ್ಲ ಎಲ್ಲಾದರೂ, ಆದರೂ ಏನಾದರೂ ಒಂದು ಸ್ಪೆಷಲ್ ಆಗಿ ಮಾಡುವ ಅಂತ. ಹಾಗೆ ಈಗ ತೊಳೆದು ಚಂದ ಮಾಡಿ ತೊಳೆದಿಟ್ಟಿದ್ದೇನೆ. ಈ ರೀತಿ ಒಂದು ಬಟ್ಟೆಯಲ್ಲಿ ಬಿಡಿಸಿ ಈಗ ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಇದರಲ್ಲಿ ಉಂಟಲ್ಲ ಹೈಯೆಸ್ಟ್ ಪ್ರೋಟೀನ್. ಮೊದಲೆಲ್ಲ ಗುಜ್ಜೆ ಅಂತ ಪದಾರ್ಥ ಮಾಡ್ತಿದ್ರು, ಆವಾಗ ಇದನ್ನು ಕೂಡ ಒಟ್ಟಿಗೆ ಮಾಡ್ತಿದ್ರು. ಈಗ ಅದೆಲ್ಲ ಕಡಿಮೆ ಆಗಿದೆ, ಪದಾರ್ಥ ಕೂಡ ಮಾಡುವುದಿಲ್ಲ. ಇದನ್ನು ಪಲ್ಯ ಮಾಡಿದ್ರು ಯಾರಿಗೆ ಬೇಡ, ಯಾಕಂದರೆ ನಮಗೆಲ್ಲ ಹಿಂದೆ ತಿಂದೆ ಸಾಕಾಗಿದೆ, ಈಗಿನ ಮಕ್ಕಳಿಗಂತೂ ಬೇಡವೇ ಬೇಡ. ಅದಕ್ಕೆ ಸ್ಪೆಷಲ್ ಆಗಿ ಏನಾದರೂ ಮಾಡುವ, ಈಗಿನ ಮಕ್ಕಳು ತಿನ್ನಬೇಕು, ನಮಗೂ ಒಳ್ಳೆಯದಾಗಬೇಕು ಅಂತ. ಹಾಗೆ ಮೊದಲೆಲ್ಲ ಪಲ್ಯ ಸಾಂಬಾರು ಅಷ್ಟೇ, ಅಥವಾ ಅದನ್ನು ಒಣಗಿಸಿ ಎಲ್ಲ ಇಡ್ತಿದ್ರು, ಸಾಂತಾನಿ ಎಲ್ಲ ಮಾಡೋದು. ಹಾಗೆ ಈಗ ಅದನ್ನು ಬೇಯಲಿಕ್ಕೆ ಇಡುವ. ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಾಗ್ತದೆ ಇಡೀ ಇಡೀ ಆದರೆ, ಮತ್ತು ಕೆಲವು ಬೀಜದ ಮೇಲೆ ಡಿಪೆಂಡ್. ಈಗೊಂದು ಹತ್ತು ಹದಿನೈದು ನಿಮಿಷ ಬೇಯಲಿ, ಮತ್ತೆ ನೋಡುವ. ಈಗ ಈ ಹಲಸಿನ ಬೀಜ ಬೆಂದು ತಣ್ಣಗೆ ಆಗಿದೆ ನೋಡಿ. ತಣ್ಣಗೆ ಆಗಲಿಕ್ಕೆ ಇಟ್ಟಿದ್ದೆ. ಈ ರೀತಿ ಸಿಪ್ಪೆ ಕೂಡ ಹೋಗ್ತಾ ಇದೆ ನೋಡಿ, ಒಳ್ಳೆ ಬೆಂದಿದೆ. ಒಳ್ಳೆ ಬೆಂದರೆ ಒಳ್ಳೆಯದು. ಈಗ ಇದನ್ನುಂಟಲ್ಲ ಸಿಪ್ಪೆ ಎಲ್ಲ ತೆಗೆದು ಒಂದು ಮಿಕ್ಸಿ ಜಾರಿಗೆ ಹಾಕುವ. ಮೇಲಿದು ಸಿಪ್ಪೆದು, ಒಳಗಿದು ಕಪ್ಪು ಸಿಪ್ಪೆ ಅಲ್ಲ, ಇನ್ನೊಂದು ಮೇಲೆ ಒಂದು ಇರ್ತದಲ್ಲ ದಪ್ಪ ಸಿಪ್ಪೆ, ಅದು. ಇದು ತೆಗಿಬೇಕು ಅಂತಿಲ್ಲ, ನಿಮಗೆ ಕಪ್ಪು ಕಪ್ಪು ಕಾಣ್ತದಂತ ಇದ್ದರೆ ತೆಗೀರಿ. ಒಳ್ಳೆ ಬೆಂದರೆ ಮಾತ್ರ ಈ ರೀತಿ ಸಿಪ್ಪೆ ಹೋಗುದು, ಅರ್ಧಂಬರ್ಧ ಬೆಂದರೆ ಹೋಗುವುದಿಲ್ಲ. ನೋಡಿ, ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ದೇನೆ ಮಿಕ್ಸಿ ಜಾರಿಗೆ. ಈಗ ಇದನ್ನು ಹೀಗೇನೆ ಪುಡಿ ಮಾಡಿ ತರಲಿಕ್ಕೆ, ನೀರು ಹಾಕಲಿಕ್ಕಿಲ್ಲ, ಜಸ್ಟ್ ಪುಡಿ ಮಾಡಲಿಕ್ಕೆ. ತುಂಬ ತುಂಡು ತುಂಡು ಇರಬಾರ್ದು, ಆದಷ್ಟು ಪುಡಿ ಆಗಬೇಕು. ನೋಡಿ, ಇಷ್ಟು ಪುಡಿ ಮಾಡಿ ತಂದಿದ್ದೇನೆ, ನೀರು ಹಾಕಲಿಲ್ಲ ನೋಡಿ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಕಿ, ನಾನಿಲ್ಲೊಂದು ಎರಡು ಮೂರು ಸ್ಪೂನಷ್ಟು ತೆಂಗಿನ ತುರಿ, ಹಾಗೆ ಒಂದು ಸಣ್ಣ ತುಂಡು ಶುಂಠಿಯನ್ನು ಈ ರೀತಿ ತುರಿದಿಟ್ಟಿದ್ದೇನೆ. ಯಾಕೆ ಅಂದರೆ ಇದುಂಟಲ್ಲ ಹಲಸಿನ ಬೀಜ, ನಾವು ಪೆಲ್ತರಿ ಅಂತ ಹೇಳುದು, ಅದು ತುಂಬ ಗ್ಯಾಸ್ಟ್ರಿಕ್, ಅದಕ್ಕೋಸ್ಕರ. ಹಾಗೆಯೇ ಒಂದು ಈರುಳ್ಳಿ, ದೊಡ್ಡದಲ್ಲ ಮೀಡಿಯಮ್, ದೊಡ್ಡದಾದರೆ ಒಂದು ಅರ್ಧ ಹಾಕಿ, ಮತ್ತು ನೀವು ಕ್ವಾಂಟಿಟಿ ಮೇಲೆ ನೋಡ್ಕೊಂಡು ಹಾಕಿದರೆ ಆಯಿತು. ಹಾಗೆಯೇ ಒಂದು ಎರಡು ಕಾಯಿ ಮೆಣಸನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೋಡ್ಕೊಂಡು ನೋಡ್ಕೊಂಡು ಒಂದು ಇದು ಬರುವಷ್ಟು ಹಿಟ್ಟು ರೆಡಿಯಾಗುವಷ್ಟು ಅಕ್ಕಿ ಹಿಟ್ಟು. ನಾನು ನೋಡಿ ಈ ಕಪ್ಪಲ್ಲೊಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೇನೆ. ಹಾಗೆ ಒಂದು ಎರಡು ಸ್ಪೂನಷ್ಟು ರವೆ, ಬಾಂಬೆ ಸಜ್ಜಿಗೆ ಹೇಳ್ತೇವಲ್ಲ ಅದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ರೆಡಿ ಮಾಡುವ. ಒಮ್ಮೆಲೆ ಜಾಸ್ತಿ ಬೇಡ. ಈ ರೀತಿ ಹಿಟ್ಟು ಕನ್ಸಿಸ್ಟೆನ್ಸಿ ಬರದಿದ್ದರೆ ಸ್ವಲ್ಪ ಒಂದು ಎರಡು ಸ್ಪೂನು ನೋಡಿಕೊಂಡು ಅಕ್ಕಿ ಹಿಟ್ಟು ಸೇರಿಸಿ. ಈ ರೀತಿ ನಮಗೆ ಹಿಟ್ಟು ರೆಡಿ ಆಗಬೇಕು. ನೋಡಿ, ಕೈಗೆ ಕೂಡ ಅಂಟುದಿಲ್ಲ. ನೋಡಿ ನೋಡಿ ಕೈಗೆ ಕೂಡ ಅಂಟುದಿಲ್ಲ. ಹೀಗೆ ನಿಮಗೆ ಸ್ವಲ್ಪ ಹುಳಿ ಅಂತ ಹುಳಿ ಟೇಸ್ಟ್ ಬೇಕಾದರೆ ನೀರಿನ ಬದಲು ಮಜ್ಜಿಗೆ ಅಥವಾ ಮೊಸರನ್ನು ಸೇರಿಸಿ ಕೂಡ ಹಿಟ್ಟು ಮಾಡ್ಬೋದು, ಆಯಿತಾ? ಹಿಟ್ಟು ರೆಡಿ ಆದಮೇಲೆ ಒಂದು ತವ ಬಿಸಿಯಾಗಲಿಕ್ಕೆ ಇಡುವ. ಈಗ ಒಂದು ಬಾಳೆ ಎಲೆ ತಗೊಂಡಿದ್ದೇನೆ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಸವರುದು. ನಂತರ ಈ ಹಿಟ್ಟನ್ನು ತೆಗೆದುಕೊಂಡು ತಟ್ಟುದು ಎಲೆಗೆ. ಹೀಗೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಹಚ್ಚಿ ತಟ್ಟಿ. ನೀವು ಬಾಳೆ ಎಲೆಯಲ್ಲೇ ಬೇಯಿಸುವುದಾದರೆ ತೆಳುವಾಗಿ ಕೂಡ ತಟ್ಟಬಹುದು. ಬಾಳೆ ಎಲೆಯಲ್ಲೇ ಬೇಯಿಸುವುದು, ಬಾಳೆ ಎಲೆಯಲ್ಲೇ ಬೇಯಿಸುವುದು ಹೇಗೆ ಅಂತ ತೋರಿಸ್ತೇನೆ. ನೋಡಿ, ನಾನು ತೆಳುವಾಗಿಯೇ ತಟ್ಟಿದ್ದೇನೆ. ಹೀಗೆ ತೆಗೆದು ಹೀಗೇನೆ ತವಕ್ಕೆ ಹಾಕಿದರೆ ಇದು ಬಾಳೆ ಎಲೆಯಲ್ಲಿ ಬೇಯಿಸುವುದು. ಇದರ ಮೇಲೆ ಒಂದು ಎಲೆ ಮುಚ್ಚಿದ್ರೆ ಆಯ್ತು. ಇದು ಬಾಳೆ ಎಲೆಯಲ್ಲೇ ಬೇಯಿಸುವುದು. ಒಂದು ಸೈಡ್ ಬೆಂದ ಮೇಲೆ ಇದನ್ನು ಹೀಗೇನೆ ತೆಗೆದು ಹೀಗೆ ಪಲ್ಟಿ ಹಾಕಿ. ಇದು ಬಾಳೆ ಎಲೆಯಲ್ಲೇ ಬೇಯಿಸುವುದು. ಇದು ಬೇಯುವಾಗ ಬಾಳೆ ಎಲೆ ತೆಗಿಲಿಕ್ಕಿಲ್ಲ ಫ್ರೈ ಆಗುವಾಗ. ಈ ರೀತಿ ರೊಟ್ಟಿ ಬೆಂದ ಮೇಲೆ ಎಲೆ ಎಲ್ಲ ಬೆಂಡ ಬೆಂಡಾದ್ಮೇಲೆ ನೋಡಿ ಎಲೆನೇ ಎದ್ದೇಳ್ತದೆ. ಆಗ ಎದ್ದೇಳಿಸಿದ್ರೆ ಆಯಿತು. ಇದು ಬಾಳೆ ಎಲೆಯಲ್ಲಿ ಹೀಗೆ. ನಂತರ ಇದನ್ನು ಟರ್ನ್ ಮಾಡಿ ಹಾಕಿ ನೋಡಿ. ಇದು ಯಾಕೆಂದ್ರೆ ತೆಳು ಆಗ್ಲಿಕ್ಕೆ ರೊಟ್ಟಿ. ಒಳ್ಳೆ ರೋಸ್ಟ್ ಫ್ರೈ ಬೇಕಾದರೆ ರೋಸ್ಟ್ ಮಾಡಿ, ಸ್ವಲ್ಪ ಮೆದು ಮೆದುವಾಗಿ ಇರಬೇಕು ಅಂತಿದ್ರೆ ಮೆದು ಮೆದುವಾಗಿ ಮಾಡಿ. ನೋಡಿ, ನಾನು ಸ್ವಲ್ಪ ಮೆದು ಮೆದುವಾಗಿ ಎಬ್ಬಿಸ್ತಿದ್ದೇನೆ. ಈಗ ಇನ್ನೊಂದು ಮೆಥಡ್, ನೀವು ಡೈರೆಕ್ಟ್ ತವಕ್ಕೆ ತಟ್ಟುವಂಥದ್ದು. ಇದು ತುಂಬ ತೆಳು ತಟ್ಟಲಿಕ್ಕೆ ಆಗುದಿಲ್ಲ.
ಸ್ವಲ್ಪ ನೀರನ್ನು ಅದ್ದಿ ಅದ್ದಿ ತಟ್ಟಿಸಬೇಕು. ಇದು ನಿಮಗೆ ತುಂಬ ತೆಳು ಆಗುವುದಿಲ್ಲ. ಕಾವ ಕಾವಲಿಗೆ ತಟ್ಟಿದರೆ ಈ ರೀತಿ ದಪ್ಪ ದಪ್ಪ ಇರ್ತದೆ ನೋಡಿ. ಯಾವುದರ ಜೊತೆ ಬೇಕಾದರೂ ತಿನ್ಬೋದು, ಚಟ್ನಿ ಅಥವಾ ಹಾಗೇನೆ ಬಿಸಿ ತುಪ್ಪ ತುಪ್ಪ ಹಾಕಿ ಬಿಸಿ ಬಿಸಿಯಾಗಿಯೂ ತಿನ್ಬೋದು, ಅಥವಾ ಸಾಸ್ ಜೊತೆಗೂ ತಿನ್ಬೋದು. ಸೂಪರ್ ಆದ ನೋಡಿ ಹಲಸಿನ ಹಣ್ಣಿನ ರೊಟ್ಟಿ ಕ್ರಿಸ್ಪಿಯಾಗಿ ಕೂಡ ಬರ್ತದೆ ನೋಡಿ. ಹಾಗೆಯೇ ಸಾಫ್ಟ್. ನಾನು ಅಡಿಭಾಗ ತುಂಬ ಕ್ರಿಸ್ಪಿ ಮಾಡಲಿಲ್ಲ, ಮೇಲ್ಭಾಗ ಕ್ರಿಸ್ಪಿ ಮಾಡಿದ್ದೇನೆ. ಬಿಸಿ ಬಿಸಿ ಹಾಗೇನೆ ತಿನ್ಬೋದು, ಎಂತ ಬೇಕು ಅಂತಿಲ್ಲ ಚಟ್ನಿ ಸಾಂಬಾರು, ಸಖತ್ತಾಗಿ ಕ್ರಿಸ್ಪಿಯಾಗಿ. ನೀರುಳ್ಳಿ ಜಾಸ್ತಿ ಹಾಕಿದ್ರೆ ಇನ್ನೂ.